ಪ್ರಧಾನಮಂತ್ರಿಗಳು 3 ವರ್ಷ ಹೋರಾಟ ಮಾಡಿದ್ರು, ರೈತರಿಗೆ ಅನುಕೂಲ ಕೊಡಲಿಲ್ಲ, ಕಾಯ್ದೆಗಳನ್ನು ತಿದ್ದುಪಡಿ ಮಾಡಲಿಲ್ಲ, ಕಾಯ್ದೆಯನ್ನು ಹಿಂದಕ್ಕೆ ತಗೊಂಡಿಲ್ಲ. ಅದೇ ರೀತಿ ಏನು ಒಪ್ಪಂದ ಮಾಡಿಕೊಂಡಿದ್ದಾರೆ ಭಾರತಕ್ಕೆ, ಅದು ರೈತರ ಮರಣ ಶಾಸನ ಅಂತ ಹೇಳಿದ್ರು ತಪ್ಪಾಗಲಾರದು. ಬಹುತೇಕ ನಾವು ಬೆಳೆದ ನಮ್ಮಲ್ಲಿ ಇರ್ತಕ್ಕಂಥ ಅಷ್ಟು ಕೋಟಿ ಜನರಲ್ಲಿ 90 ಕೋಟಿಗೂ ಹೆಚ್ಚು ಜನ ರೈತರೇ ಇರ್ತಕ್ಕಂಥ ಜನ. ಆ ರೈತರು ಇವತ್ತಿನ ದಿವಸ ವ್ಯವಸ್ಥಿತವಾಗಿ ಸಾವಯವ ಗೊಬ್ಬರ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಯಂತ್ರೋಪಕರಣಗಳು ಅತಿಯಾಗಿ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಉತ್ಪತ್ತಿ ಮಾಡಿ ರಾಷ್ಟ್ರ ವಿಶ್ವಾದ್ಯಂತ ಹೆಸರು ಮಾಡಿರ್ತಕ್ಕಂಥ ಈ ಭಾರತ ದೇಶದ ಸಂಪೂರ್ಣ ನಾಶ ಮಾಡೋದಕ್ಕೋಸ್ಕರ ಕೆಲವೇ ವ್ಯಕ್ತಿಗಳಿಗೆ, ಶ್ರೀಮಂತ ವರ್ಗದವರಿಗೆ ಮತ್ತು ಯಾಂತ್ರಿಕ ಜೀವನದಲ್ಲಿ ರೈತ ಹೆಂಗೆ ಕೆಲಸ ಮಾಡ್ತಾನೋ ಅಮೆರಿಕ ದೇಶದವರು, ಅವ್ರಿಗೆ ಅನುಕೂಲ ಆಗೋದಕ್ಕೆ ಟ್ರಂಪ್ಗೆ ಒಂದು ರೀತಿಯಲ್ಲಿ ಅಡಿಯಾಳಾಗಿ ನಿಂತಿರ್ತಕ್ಕಂಥ ಪರಿಸ್ಥಿತಿ ನಮ್ಮ ದೇಶವನ್ನೇ ತಗೊಂಡು ಅಡ ಇಟ್ಟಂಗೆ ಕಾಣಿಸ್ತಾ ಇದೆ. ಆ ದೃಷ್ಟಿಯಿಂದ ಇದನ್ನು ನಿಮ್ಮ ಪ್ರತಿಷ್ಠೆಗಾಗಿ ಈ ಕೆಲಸ ಮಾಡಬೇಡಿ. ಪ್ರತಿಷ್ಠೆ ಮುಖ್ಯ ಅಲ್ಲ, ರಾಷ್ಟ್ರ ಮುಖ್ಯ. ನಿಮ್ಮ ಮೇಲೆ ಅಪಾರವಾದ ಗೌರವ ಇದೆ. ಯಾಕೆ ಈ ರೀತಿಯಾದಂಥ ತೀರ್ಮಾನಗಳನ್ನು ತಗೋತಾ ಇದ್ದೀರಾ? ಯಾವುದೋ ವಿಶ್ವದಲ್ಲಿ ವಿಶ್ವಮಾನವ ಅಥವಾ ವಿಶ್ವದಲ್ಲಿ ದೊಡ್ಡಣ್ಣ ನೀನಾಗಬೇಕು ಅನ್ನೋದಕ್ಕೋಸ್ಕರವಾಗಿ ಅವ್ರ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು, ಆಮೇಲೆ ಕೊಲೆಗಡಕರ ಜೊತೆ ಅಥವಾ ಈ ರೈತರ ಮರಣ ಶಾಸನ ಮಾಡ್ತಕ್ಕಂಥವ್ರ ಜೊತೆಯಲ್ಲಿ ಜೋಡಿಯಾಗಿದ್ದೀರಾ ಅಂತಕ್ಕಂಥ ಮಾತನ್ನು ನಾವು ಹೇಳಬೇಕಾಗುತ್ತೆ. ಆ ದೃಷ್ಟಿಯಿಂದ ಬಂಧುಗಳೇ, ನಾವೆಲ್ಲರೂ ಯಾವುದೇ ಪಾರ್ಟಿಯವರು ಬಿಜೆಪಿಯ ವಿರುದ್ಧವಾಗಿ ಹೋರಾಟ ಮಾಡಿದ್ರು ಅದಕ್ಕೆ ಈ ವಿಚಾರದಲ್ಲಿ, ರೈತರ ವಿಚಾರದಲ್ಲಿ ಬೆಂಬಲ ಇದೆ. ರೈತರಿಗೋಸ್ಕರವಾಗಿ ರಾಷ್ಟ್ರದಲ್ಲಿ ಹಿಂದೆ ಒಂದ್ಸರಿ ಇದೇ ಪ್ರಧಾನಮಂತ್ರಿಗಳು 3 ವರ್ಷ ಹೋರಾಟ ಮಾಡಿದ್ರು, ರೈತರಿಗೆ ಅನುಕೂಲ ಕೊಡಲಿಲ್ಲ, ಕಾಯ್ದೆಗಳನ್ನು ತಿದ್ದುಪಡಿ ಮಾಡಲಿಲ್ಲ, ಕಾಯ್ದೆಯನ್ನು ಹಿಂದಕ್ಕೆ ತಗೊಂಡಿಲ್ಲ. ಅದೇ ರೀತಿಯಲ್ಲಿ ಯಾವುದೇ ರಾಜ್ಯ ಸರ್ಕಾರ ಮಾಡಿದ್ರು ಕೂಡ ಅದನ್ನು ವಿರೋಧ ಮಾಡ್ತೀವಿ. ಕೇಜ್ರಿವಾಲ್ರವರ ಮುಖಂಡತ್ವದಲ್ಲಿ ಆಮ್ ಆದ್ಮಿ ಪಾರ್ಟಿಯಲ್ಲಿ ರಾಜ್ಯಾದ್ಯಂತ ನಾವು ಈ ಒಂದು ಕರೆಯನ್ನು ಕೊಡ್ತಾ ಇದ್ದೀವಿ. ರಾಷ್ಟ್ರದಲ್ಲಿ ಎಲ್ಲೇ ಇದು ವಿರೋಧವಾಗಿದ್ದರೂ ಕೂಡ ಅದಕ್ಕೆ ನಮ್ಮ ಬೆಂಬಲ ಇದೆ ಅಂತ ಹೇಳಿ, ಪ್ರಧಾನಿಗಳೇ, ನಿಮ್ಮ ಪ್ರತಿಷ್ಠೆಗೆ ಭಾರತೀಯ ರೈತರ ಹಿತಾಸಕ್ತಿ ಕೊಲ್ಲಬೇಡಿ, ಕೊಲ್ಲಬೇಡಿ, ಕೊಲ್ಲಬೇಡಿ. ಇದು ನಮ್ಮ ಇದು ಹೋರಾಟದ ಘೋಷಣೆ.